ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತರಕಾರಿಗಳ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಇದ್ದೀನಿ. ಈಗ ನಮ್ಮ ದೇಹದ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು ಅಂದರೆ ನಾವು ಹಸಿರು ತರಕಾರಿಗಳನ್ನು ಹೆಚ್ಚಾಗಿ ತಿನ್ನಬೇಕು. ಈ ತರಕಾರಿಗಳಿಂದ ನಮ್ಮ ದೇಹದ ಆರೋಗ್ಯಕ್ಕೆ ಬೇಕಾಗಿರುವಂತಹ ಪೌಷ್ಟಿಕ ಸತ್ವಗಳು ಇದರಲ್ಲಿ ಸಿಗುತ್ತೆ. ಹಾಗೂ ನಮ್ಮ ಆರೋಗ್ಯಕಾರಿ ಜೀವನ ಮಾಡೋದಕ್ಕೆ ಕೂಡ ಈ ತರಕಾರಿಗಳು ಸಹಾಯ ಆಗುತ್ತೆ. ಅದರಲ್ಲಿ ನಾನಿವತ್ತು ಬೆಂಡೆಕಾಯಿ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಬೆಂಡೆಕಾಯಿಯಿಂದ ಇರುವಂತಹ ಉಪಯೋಗಗಳೇನು ಅಂತ ಈಗ ಹೇಳ್ತೀನಿ. ಈಗ ಬೆಂಡೆಕಾಯಿಯಲ್ಲಿ ಮೆಗ್ನೀಷಿಯಂ, ವಿಟಮಿನ್ ಎ, ನಾರಿನಂಶ ಇರೋದ್ರಿಂದ ಈ ತರಕಾರಿಯಲ್ಲಿ ತುಂಬ ಆರೋಗ್ಯಕಾರಿ ಗುಣಗಳನ್ನೇ ಹೊಂದಿದೆ. ಬೆಂಡೆಕಾಯಿ ಮಧುಮೇಹಿಗಳ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣ ಮಾಡುವಲ್ಲಿ ನೆರವಾಗುವಂತಹ ಒಂದು ತರಕಾರಿ ಅಂತಲೇ ಹೇಳ್ಬೋದು. ದೇಹದ ತೂಕವನ್ನು ಕಡಿಮೆ ಮಾಡುವ ಗುಣ ಈ ತರಕಾರಿಯಲ್ಲಿದೆ. ಈ ತರಕಾರಿಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಕ್ಯಾಲೋರಿ ಮತ್ತು ಕಾರ್ಬೋಹೈಡ್ರೇಟ್ ಅಂಶಗಳಿರುತ್ತೆ. ಈ ದೇಹದಲ್ಲಿ ಕೆಟ್ಟ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡುತ್ತೆ. ಬೆಂಡೆಕಾಯಿ ತೂಕ ಇಳಿಸುವವರಿಗೆ ಒಂದು ಸಹಕಾರಿಯಾಗಿರುವಂತಹ ಒಂದು ತರಕಾರಿ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಬೆಂಡೆಕಾಯಿ ಸೇವನೆಯಿಂದ ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಹಲವಾರು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಈ ತರಕಾರಿ ತಿನ್ನೋದ್ರಿಂದ ಈಗ ಹಸಿವು ಹೆಚ್ಚಾಗಲ್ಲ. ಯಾಕೆಂದರೆ ಈ ತರಕಾರಿಯಲ್ಲಿ ನಾರಿನ ಅಂಶ ಇರೋದ್ರಿಂದ ಹಸಿವನ್ನು ಕಡಿಮೆ ಮಾಡುವಂತಹ ಗುಣ ಇದೆ. ಈಗ ತೂಕ ಇಳಿಸ್ಕೊಳ್ಳೋರು ಇದನ್ನು ಸೇವನೆ ಮಾಡೋದ್ರಿಂದ ಅವರು ವೆಯ್ಟ್ ಲಾಸ್ ಮಾಡೋಕ್ಕೆ ಕೂಡ ಸಹಾಯ ಆಗುತ್ತೆ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ಗ್ಯಾಸ್ಟ್ರಿಕ್ ಇರ್ಬೋದು, ಅಜೀರ್ಣತೆ ಇರ್ಬೋದು, ಮಲಬದ್ಧತೆ ಸಮಸ್ಯೆಗಳನ್ನು ದೂರ ಮಾಡುವಂತಹ ಗುಣ ಈ ಬೆಂಡೆಕಾಯಿಗಿದೆ. ಈ ಬೆಂಡೆಕಾಯಿ ಸೇವನೆಯಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂತಹ ಲಾಭದಾಯಕವಾದಂತಹ ಒಂದು ಪ್ರಯೋಜನನೇ ಇದೆ ಅಂತ ಹೇಳ್ಬೋದು. ಈ ಬೆಂಡೆಕಾಯಿಯಲ್ಲಿ ಕಬ್ಬಿಣದ ಅಂಶ ಮತ್ತು ನಾರಿನ ಅಂಶ, vitamin A, vitamin C, vitamin K ಅಧಿಕವಾಗಿರೋದ್ರಿಂದ ಇದು ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮತ್ತು ರಕ್ತಹೀನತೆಯನ್ನು ತಡೆಯೋದು ಮತ್ತು ಅದನ್ನು ನಿವಾರಣೆ ಮಾಡುವಕ್ಕೆ ಸಹಾಯವಾಗುವಂತಹ ಒಂದು ತರಕಾರಿ ಅಂತಲೇ ಹೇಳ್ಬೋದು. ಈಗ ಹೃದಯದ ಆರೋಗ್ಯವನ್ನು ಕಾಪಾಡೋಕ್ಕೆ ಸಹಾಯವಾಗುವಂಥ ಒಂದು ತರಕಾರಿಯಾಗಿದೆ. ಈಗ ಹೃದಯ ಸಂಬಂಧಿ ಕಾಯಿಲೆಗಳಾಗಿರ್ಬೋದು, ಇವು ಬರದೇ ಇರೋ ಥರ ತಡೆಗಟ್ಟುತ್ತೆ. ಬೆಂಡೆಕಾಯಲ್ಲಿ ಇರುವಂತಹ ಬೇಟಾ ಕ್ಯಾರೋಟಿನ್ ಮತ್ತು ವಿಟಮಿನ್ ಎ ಅಂಶವು ಕಣ್ಣಿನ ದೃಷ್ಟಿ ಚೆನ್ನಾಗಿರೋ ಥರ ನೋಡ್ಕೊಳುತ್ತೆ, ಆರೋಗ್ಯವಾಗಿರೋ ಥರ ನೋಡ್ಕೊಳುತ್ತೆ. ತಲೆ ಹೊಟ್ಟಿನ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಈಗ ಚರ್ಮದ ಸಮಸ್ಯೆ ಇರುತ್ತೆ, ಅದನ್ನು ಕಡಿಮೆ ಮಾಡುವಂತಹ ಗುಣವನ್ನು ಹೊಂದಿದೆ. ಕಿಡ್ನಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂತಹ ಒಂದು ತರಕಾರಿ ಅಂತಲೇ ಹೇಳ್ಬೋದು. ಬೆಂಡೆಕಾಯಿ ನಮ್ಮ ದೇಹದಲ್ಲಿನ ಇಮ್ಯುನಿಟಿ ಪವರನ್ನು ಹೆಚ್ಚಿಸುತ್ತೆ. ನಿಮ್ಮ ಊಟದಲ್ಲಿ ಬೆಂಡೆಕಾಯನ್ನು ತಿನ್ನೋದ್ರಿಂದ ಅಸ್ತಮದಂತಹ ಸಮಸ್ಯೆಯನ್ನು ಕೂಡ ಕಡಿಮೆ ಮಾಡ್ಕೋಬಹುದು. ಈ ತರಕಾರಿಯಲ್ಲಿ ವಿಟಮಿನ್ ಎ ಚರ್ಮವನ್ನು ಸುಂದರವಾಗಿಸುವಂತಹ ಒಂದು ಅಂಶವನ್ನು ಹೊಂದಿದೆ. ಆಮೇಲೆ ಸುಕ್ಕಾಗಿರ್ಬೋದು, ಮೊಡವೆ ಆಗಿರ್ಬೋದು, ಇದೆಲ್ಲ ಆಗದೆ ಇರೋ ಥರ ಅದನ್ನು ಕಡಿಮೆ ಮಾಡುವಂತಹ ಗುಣ ಈ ಬೆಂಡೆಕಾಯಿಯಲ್ಲಿದೆ. ಹಾಗಾಗಿ ಬೆಂಡೆಕಾಯಿನ ವಾರಕ್ಕೊಂದು ಸಲ ಆದರೂ ಯೂಸ್ ಮಾಡೋದ್ರಿಂದ ತುಂಬ ಪ್ರಯೋಜನ ಇದೆ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಈ ಇಷ್ಟು ಗುಣಗಳನ್ನು ಈ ಬೆಂಡೆಕಾಯಿ ಹೊಂದಿದೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಬೆಂಡೆಕಾಯಿನ ನಿಮ್ಮ ಏನು ಆಹಾರ ಕ್ರಮದಲ್ಲಿ ನೀವು ಒಂದು ವಾರಕ್ಕೊಂದು ಸಲನಾದರೂ ಯೂಸ್ ಮಾಡೋದ್ರಿಂದ ನಿಮಗೆ ಉಪಯೋಗ ಇದೆ ಅಂತಲೇ ಹೇಳ್ಬೋದು. ಹೇಳೋದಾದರೆ ಈ ತರಕಾರಿನ ವಾರಕ್ಕೆ ಒಂದು ಸಲನಾದರೂ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.